Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೇಲಿ ಶ್ರಾವಣ ಸೋಮವಾರ ಮಾಡ್ತಾಯಿದ್ದೀವಿ. ಇವತ್ತು ಪೂಜೆ ಮಾಡಿ ಐನೂರಿಗೆ ಇಕ್ಸ್ಬೇಕು. ಹಾಗೆ ಇವತ್ತು ನಾವು ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತಲೂ ತೋರಿಸ್ತೀನಿ ನಿಮ್ಮ ಜೊತೆ. ಹಾಗೆ ಈ ವಿಡಿಯೋನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಈಗ ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಬಂದು ಈಗ ಪೂಜೆ ಮಾಡಬೇಕು. ಬನ್ನಿ, ಹಾಗೆ ಸ್ವಲ್ಪ ಬಾಗಿಲು ನೀರು ಹಾಕಿ ರಂಗೋಲಿ ಬಿಡಬೇಕು, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಬನ್ನಿ ಹೋಗೋಣ. ಎಲ್ಲ ಶ್ರಾವಣ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ. ಬಟ್ ನಾನು ಕ್ಲೀನ್ ಮಾಡೋದೇನು ವೀಡಿಯೋ ಮಾಡೋದಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಸಂಜೆ ಮೇಲೆ ಬಾಗಿಲು ನೀರು ಹಾಕೋಣ ಅಂದ್ಬಿಟ್ಟು ಬೆಳಗ್ಗೆನೆಲ್ಲ ತೊಳೆದಿದ್ದೆ, ಬಟ್ ರಂಗೋಲಿ ಬಿಟ್ಟಿರಲಿಲ್ಲ. ಹಾಗಾಗಿ ಇವಾಗ ಮತ್ತೆ ಸ್ವಲ್ಪ ನೀರು ಹಾಕಿ ರಂಗೋಲಿ ಬಿಡೋಣ ಅಂದ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಹಾಲು ಕರಿಯೋದಕ್ಕೆ ಟೈಮ್ ಆಗಿದೆ ಅಂದ್ಬಿಟ್ಟು ಅವರು ಕೂಡ ಆ ಮನೆ ಹತ್ರ ಹೋದರು. ಅಮ್ಮನೂ ಅಲ್ಲೇ ಇದ್ದಾರೆ, ಹಾಗಾಗಿ ಹಾಲು ಕರ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ನಾನು ಅಷ್ಟೊತ್ತಿಗೆ ಬಾಗಿಲು ನೀರು ಹಾಕಿ ರಂಗೋಲಿ ಬಿಟ್ಟು ದೇವ್ರ ಮನೆಯೆಲ್ಲ ಪ್ರತಿಯೊಂದನ್ನು ಬೆಳಗ್ಗೆ ಎಲ್ಲ ಒರೆಸಿ ರೆಡಿ ಮಾಡಿಟ್ಟಿದ್ದೆ. ಹಾಗಾಗಿ ಎಲ್ಲ ಜೋಡಿಸಿ ಎತ್ತಿಟ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಪ್ರತಿಯೊಂದು ಪಾತ್ರೆಯೂ ಕೂಡ ಎಲ್ಲ ಬೆಳಗ್ಗೆ ಎಲ್ಲ ಬೆಡ್ಶೀಟೆಲ್ಲ ಒಗ್ದು ಎಲ್ಲ ಕ್ಲೀನ್ ಮಾಡಿದ್ದು. ಶ್ರಾವಣ ಮಾಡ್ತಾ ಇರೋದ್ರಿಂದ ಪ್ರತಿಯೊಂದು ಸಹ ಎಲ್ಲ ಕ್ಲೀನ್ ಮಾಡಬೇಕು. ಹಾಗಾಗಿ ನಾನು ಮುಂಚೆ ಎಲ್ಲ ನಾನು ಕ್ಲೀನ್ ಮಾಡೋದು ತೋರಿಸಿದೆ, ನಾನು ವೀಡಿಯೋ ಮಾಡಿ. ಹಾಗಾಗಿ ಮತ್ತೆ ಅದನ್ನೇ ತೋರಿಸೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ಕೂಡ ಅದನ್ನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಸ್ವಲ್ಪ ರಾಗಿ ನೆಡೋದೆಲ್ಲ ಇತ್ತು, ಹಾಗಾಗಿ ಅದು ಕೆಲಸ ಎಲ್ಲ ಮುಗಿಸ್ಕೊಂಡು ಅದ್ರ ಜೊತೆಗೆ ಮನೆ ಕೆಲಸ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ಕೊತಿದ್ದೆ. ಅದಕ್ಕಾಗಿ ವೀಡಿಯೋ ಮಾಡಿರಲಿಲ್ಲ ನಾನು. ಈಗ ಶ್ರಾವಣವೆಲ್ಲ ಆದಮೇಲೆ ನಾವು ವರಲಕ್ಷ್ಮಿ ಹಬ್ಬ ಮಾಡಬೇಕು. ಹಾಗಾಗಿ ಮೊದಲು ಶ್ರಾವಣ ಮಾಡಿ ಐನೂರಿಗೆ ಇಕ್ಸ್ಬೇಕಾಗಿತ್ತು. ಹಾಗಾಗಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಿದ್ವಿ. ಇವತ್ತು ಉಪವಾಸ ಇದ್ದು ಪೂಜೆ ಮಾಡಬೇಕು, ಐನೂರಿಗೆ ಇಡಿಸ್ಬೇಕು. ಹಾಗಾಗಿ ಎಲ್ಲರೂ ಕೂಡ ಅಮ್ಮ ಅಪ್ಪಾಜಿ ಎಲ್ಲ ಸ್ವಲ್ಪ ಶುಗರ್ ಇರೋದ್ರಿಂದ ಅವ್ರಿಗೆಲ್ಲ ಹಸ್ಕೊ ಇರೋದಕ್ಕಾಗಲ್ಲ. ಹಾಗಾಗಿ ನಾನು ಒಬ್ಬಳೇ ಕೂಡ ಹಸ್ಕೊಂಡಿರೋದು. ಐನೂರಿಗೆಲ್ಲ ಇಡಿಸ್ಮೇಲೆ ಅಡುಗೆ ಮಾಡಿ ಆಮೇಲೆ ಊಟ ಮಾಡಬೇಕು. ಹಾಗಾಗಿ ಫಸ್ಟು ಪೂಜೆ ರೆಡಿ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡೋಣ ಅಂದ್ಬಿಟ್ಟು ಈಗೆಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ರೆಡಿ ಮಾಡಿಕೊಂಡ್ರೆ ಆಮೇಲೆ ಸರಿ ಹೋಗುತ್ತೆ ಅಡುಗೆ ಮಾಡೋದಕ್ಕೆ ಅಂದ್ಬಿಟ್ಟು. ಸಂಜೆನೇ ಆಗಿತ್ತು, ನಾನೆಲ್ಲ ಕ್ಲೀನ್ ಮಾಡಿ ಪ್ರತಿಯೊಂದನ್ನು ಒರೆಸ್ಕೊಂಡು ಮನೆಯೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಆಯಿತು ಕೆಲಸ ಮಾಡೋದು, ಪೂಜೆ ಮಾಡೋದಿಲ್ಲ.
ಪ್ರತಿ ವರ್ಷ ನಾವು ಇದೇ ರೀತಿ ಫಸ್ಟು ಶ್ರಾವಣ ಮಾಡಿ ನಂತರ ವರಲಕ್ಷ್ಮಿ ಹಬ್ಬ ಮಾಡ್ತೀವಿ. ಹಾಗಾಗಿ ನೀರು ಕೂಡ ಬಂದಿರಲಿಲ್ಲ, ಅಲ್ಲಿಗೆ ಬೇರೆ ನಲ್ಲಿಯಿಂದ ನೀರು ಹಿಡ್ಕೊಂಬಂದು ಮಾಡ್ತಾಯಿದ್ದೀವಿ. ಹಾಗೆ ಪೂಜೆ ಎಲ್ಲ ರೆಡಿ ಮಾಡಿ ಈಗ ನಾನು ಕೂಡ ಪೂಜೆ ಮಾಡಿಕೊಂಡು ಶಿವ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾಯಿದ್ದೀನಿ. ತುಂಬ ಸಿಂಪಲ್ಲಾಗೆ ಮಾಡಿದ್ದೀನಿ. ಹೇಗಿದ್ರು ಹಬ್ಬಕ್ಕೆಲ್ಲ ಮತ್ತೆ ತೆಗಿಬೇಕು, ಪೂಜೆ ಮಾಡಬೇಕು ಅಂದ್ಬಿಟ್ಟು. ಹಾಗೆ ಶಿವ ಪೂಜೆನೂ ಕೂಡ ಮಾಡಿಕೊಂಡು ಅಷ್ಟೊತ್ತಿಗೆಲ್ಲ ಅವರು ಕೂಡ ಹಾಲೆಲ್ಲ ಕರ್ಕೊಂಬರ್ತಾರೆ. ಆಮೇಲೆ ಅವರು ಕೂಡ ಸ್ನಾನ ಮಾಡಿ ಪೂಜೆ ಮಾಡ್ಕೊತಾರೆ ಅಂದ್ಬಿಟ್ಟು ಫಸ್ಟು ನಾನು ಪೂಜೆ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾಡೋಷ್ಟೊತ್ತಿಗೆ ಆರು ಗಂಟೆ ಅಷ್ಟೊತ್ತಿಗೆ ಆಗಿತ್ತು. ಪೂಜೆ ಎಲ್ಲ ಮುಗಿಸಿದ್ಮೇಲೆ ಗ್ಯಾಸು ಕೂಡ ಎಲ್ಲ ಒರೆಸಿಟ್ಟಿದ್ದೆ, ಅದನ್ನು ಕೂಡ ಫಿಟ್ ಮಾಡಿ ಗ್ಯಾಸ್ಗೂ ಕೂಡ ಪೂಜೆ ಮಾಡಿ ಈಚೆ ಹಿಂದೆ ಎಲ್ಲ ತುಳಸಿ ಗಿಡಕ್ಕೆಲ್ಲ ಪೂಜೆ ಮಾಡಿ ಈಗ ಅಡುಗೆಗೆ ಅನ್ನಕ್ಕಿಟ್ಟು ಹಾಗೆ ಸ್ವಲ್ಪ ಪಾಯಸ ಮಾಡೋಣ ಅಂದ್ಬಿಟ್ಟು ಹೇಗೆ ಬೂಂದಿ ಕೂಡ ತರಿಸಿದ್ರು. ಹಾಗಾಗಿ ಅಕ್ಕಿ ಸ್ವಲ್ಪ ಹುರ್ಕೊಂಡು ಪಾಯಸ ಮಾಡ್ತಾಯಿದ್ದೀನಿ. ಹಾಗೆ ತಂಗಿ ಕೂಡ ಮಾತಾಡ್ತಾಯಿದ್ರು. ಹಾಗೆ ಅಷ್ಟೊತ್ತಿಗೆ ಐನವರು ಕೂಡ ಬಂದು ಅವರು ಕೂಡ ಶಿವ ಪೂಜೆ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ಅವರು ಕೂಡ ಅಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿದ್ಮೇಲೆ ಅವ್ರಿಗೂ ದೇವರೆಡೆ ಮಾಡಿದ್ಮೇಲೆ ಹಾಗೆ ನಾನೇನು ಬಾಳೆಹಣ್ಣು ಹಾಗೆ ಕಾಯೆಲ್ಲ ಹೊಡೆದೇನು ಪೂಜೆ ಮಾಡಿರಲಿಲ್ಲ, ಅವರೇ ಬರ್ತಾರೆ ಅವರೇ ಮಾಡ್ತಾರೆ ಅಂದ್ಬಿಟ್ಟು ಅವರೇ ಕೂಡ ಮಾಡಿದ್ರು. ಪ್ರತಿ ವರ್ಷವೂ ಇವರೇ ಬಂದು ಮಾಡ್ತಾರೆ ನಮ್ಮ ಮನೆಗೆ. ಇವರು ಕೂಡ ನಮ್ಮೂರವರೇ ಆಗಿರೋದ್ರಿಂದ ಅವರು ಕೂಡ ಹಾಲೆಲ್ಲ ಹಾಕ್ಬಿಟ್ಟು ಆಮೇಲೆ ಸಂಜೆನೇ ಬಂದಿದ್ದರು, ಆರೂವರೆ ಏಳು ಗಂಟೆ ಹಾಗೆ. ಅವರು ಕೂಡ ಎಲ್ಲ ಪೂಜೆ ಎಲ್ಲ ನೈವೇದ್ಯ ಮಾಡಿದ್ಮೇಲೆ ನಾನು ಕೂಡ ಹಸ್ಕೊಂಡಿರೋದಕ್ಕೆ ವಿಭೂತಿ ಇಡ್ಸ್ಕೊತಾ ಇದ್ದೀನಿ. ಅವ್ರ ಹತ್ರ ವಿಭೂತಿ ಇಡ್ಸ್ಕೊಂಡು ಆಮೇಲೆ ಊಟ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೂ ಸ್ವಲ್ಪ ಎಡೆಗೆ ಕೊಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅವರು ನೈವೇದ್ಯ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಅವರೆಲ್ಲ ಹೋದ್ಮೇಲೆ ನಾನು ಕೂಡ ಬಾಳೆಯಲ್ಲೇ ಊಟ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅದೇ ನಾನು ಕೂಡ ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.